Hi hello welcome to my YouTube channel. ಬೆಳಗ್ಗೆ ಬೆಳಗ್ಗೆನೆ ಈ ಥರ ರೆಡಿಯಾಗಿ ನಾವು ಎಲ್ಲಿ ಹೋಗಿದ್ದೀವಿ ನೋಡೋಣವಾ?
ಆಗಲೇ ಇದೇ ಮೂಳೆ ಹಾಕೊಂಡ್ ಬರ್ತಾಳೆ.
ನಮ್ಮ ಕಲ್ಪತರು ನಾಡು ತುಮಕೂರಿನ ನಿಜ್ಗಲ್ ಬಳಿ ಇರೋ ಸಿದ್ದೇಶ್ವರ ಬೆಟ್ಟಕ್ಕೆ ನಾವು ಹೋಗಿದ್ದು ಮೂಳ ಕಡಿಯೋಕೆ ಇವತ್ತು. ವಾವ್, ಎಂಥ ಪ್ಲೇಸು ಗುರು! ಈ ಮೋಡ ಕವಿದ ವಾತಾವರಣ, ತುಂತುರು ಮಳೆ, ವಾವ್ ಸೂಪರ್. ನೋಡಿ ಈಗ ಸ್ಟಾರ್ಟ್ ಬೆಟ್ಟ ಹತ್ತಕ್ಕೆ. ಯಾರೆಲ್ಲ ಫಸ್ಟ್ ಹತ್ತುತ್ತಾರೆ ನೋಡೋಣವಾ? ನಮ್ಮ ಬಬ್ಬಿ ಹೆಂಗ್ ಹತ್ತುತ್ತಾವಳೆ. ನನಗಂತೂ ಸುಸ್ತಾಗಿಲ್ಲ, ತುಂಬ ಖುಷಿ ಅನ್ನಿಸ್ತಿತ್ತು. ಆ ವಾತಾವರಣ ತುಂಬ ಚೆನ್ನಾಗಿರೋದಕ್ಕೆ ಹತ್ತಿದ್ ಗೊತ್ತೇ ಆಗಿಲ್ಲ.
ಆವಿದ್ದು ಕಚ್ಕೊಂಡ್ಲಿ ಬುಸ್ ಬುಸ್ ನಾಗಪ್ಪ. ಹ್ಮ್
ಫೋಟೋ ತೆಗಿಬೇಕಂತ ನನ್ನ ಮಕ್ಕಳಿಗೆ. ನಾವು ಫಸ್ಟ್ ಹತ್ಬಿಟ್ವಿ, ಅವರೆಲ್ಲ ಹಿಂದೆನೇ ಉಳ್ಕೊಂಡು ನಿಧಾನಕ್ಕೆ ಬರ್ತಾ ಇದ್ದಾರೆ. ಅಷ್ಟು ಖುಷಿ ಆಗ್ತಿತ್ತು ಅಲ್ಲಿ ಬೆಟ್ಟ ಹತ್ಲಿಕ್ಕೆ, ಸುಸ್ತು ಅನ್ಸ್ಲೇ ಇಲ್ಲ.
ಹ್ಮ್
ಇನ್ನೊಂದೇನು ಸ್ಪೆಷಲ್ ಅಂದರೆ, ಈ ಕಲ್ಯಾಣಿ ಹತ್ರ ಒಂದು ಮುಸ್ಲಿಮ್ಸ್ದು ಅವ್ರ ದೇವಸ್ಥಾನ ಅಂದ್ಕೊಳ್ಳಿ.
ಹ್ಮ್
ಬಟ್ ಎರಡು ಹಿಂದೂ ಮತ್ತು ಮುಸ್ಲಿಮ್ಸ್ ದೇವಸ್ಥಾನ ಒಂದೇ ಇದರಲ್ಲಿದೆ, ಅದು ಒಂದು ಖುಷಿ.
ಇದು ಮುಸ್ಲಿಮ್ಸ್ ಅವ್ರದಾ?
ನೋಡಿ ಇಲ್ಲೇನೋ ಮಕ್ಕಳಾಗ್ದಿಲ್ದವರಿಗೆ ಈ ಮ ಈ ಕಲ್ಯಾಣಿ ಒಳಗೆ ನೀರು ಹಾಕ್ತಾರತ್ತೆ, ಅದು ಸ್ಪೆಷಲ್. ಅದು ಕೋತಿ ನನ್ನ ಕೈಯಲ್ಲಿರೋ ಸಕ್ಕರೆನ ತಗೊಳ್ಳಿಕ್ಕೆ ಹೆದ್ರುಕೊಂತಾಯಿತು. ಬಟ್ ಇನ್ನೊಂದು ಕೋತಿ ಬಂದು ಎಷ್ಟು ಚೆನ್ನಾಗಿ ತಿಂತಾ ಇದೆ ಒಂದೊಂದೇ ತಗೊಂಡು. ಅಯ್ಯೋ ಪಾಪು ಥರ ಇದೆ.
ಏ
ಮುತ್ ಕೊಡ್ತು, ಮುತ್ ಕೊಡ್ತು ಆಂಟಿ ಕೈ. ಪಾಪಲೇ ಎದ್ರುಕೊಂತವೆ. ಅವಾಗ್ಲೇ ಅದು ಅಂಕಲ್ ಯಾವ್ದೋ ಮರಿ ನೋಡು, ಮರಿ ಅಲ್ಲಿ ನೋಡಲೇ.
ಏಯ್ ಮಾತಾಡ್ಸೆ ಗಬ್ಬಿ, ಮಾತಾಡ್ಸೆ ಗಬ್ಬಿ. ಪಾಪು ನೋಡೆ, ಐ ಪಾಪು ನೋಡ,
ಸಿಟ್ಟು ಹತ್ಬಿಟ್ಟು ಬಂದ್ ಚಕ್ಕನ್.
ಐ ಪಾಪು ಮಾತಾಡ್ಸು ಬಬ್ಬಿ, ಪಾಪು ಮಾತಾಡ್ಸು.
ಏ ಅಲ್ಲಿ ವೈರ್ ಮೇಲೆ ನಡೀತೈತೆ, ತಡಿಯೋ ನಡಿ ಹೊಳಿತದೆ. ಶಿಷ್ಯ ಶಿಷ್ಯ ಅಂದಿತ್ತು ಶಣೆ.
ಏಯ್ ಏಯ್ ಮಾತಾಡ್ಸ್ಬೇಡ ಅಂತ.
ಅವಾಗ್ಲೇ ನೋಡು ಅಲ್ಲ
ರಾಮ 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 ಅನ್ನು.
ಜೈ ಶ್ರೀ ರಾಮ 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 ಸುಮ್ಮನೆ.
ರಾಮ್ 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 ರಾಮ್.
ಓಯ್, ಅಲ್ಲ ಸ್ಟ್ರೆಂತ್ ಸ್ಟ್ರೆಂತ್ ಬರ್ತಿತ್ತು. ನೋಡ್ಬೇಕಾಗಿತ್ತು, ಒಂದೇ ಎರಡೇ ಕಾಲಲ್ಲಿ ನಿಂತ್ಕೊತಿ. ಬಾ ಬಾ ಬಾ. ಉಯ್. ಓ ಬಾ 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 ಬಾ.
ಏ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಅಣ್ಣ ನಮಸ್ತೆ, ಅಣ್ಣ ನಮಸ್ತೆ. ಜೈ ಶ್ರೀ ರಾಮ್ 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 ರಾಮ್. ಜೈ ಸೀತಾರಾಮ್.
ಜಾಗ ಬಿಡ್ರಿ ಏನು, ಜಾಗ ಬಿಡೋನು, ಜಾಗ ಬಿಡೋನು.
ಜೈ ಶ್ರೀ
ಇಲ್ಲಿ ಬಂಡೆ ಒಳಗಡೆ ಇರೋವಂಥದ್ದು ಇದು ದೇವಸ್ಥಾನ. ಈ ದೇವಸ್ಥಾನಕ್ಕೆ ಪೂಜಾರಿಗಳು ಯಾರೂ ಇಲ್ಲ. ಅವರೇ ಮರಿ ಕಡ್ಕೊಂಡು ಅಡುಗೆ ಮಾಡಿಕೊಂಡು ಇಲ್ಲಿ ತಗೊಂಬಂದು ಎಡೆಗೆ ಬಡಿಸಿ ಇವರೇ ಪೂಜೆ ಮಾಡಿಕೊಂಡು ಹೋಗೋದು.
<laughs>
ನಮ್ಮ ಮಕ್ಳುಗಳಿಗಂತೂ ಆ ಕೋತಿ ಪಾಪುಗಳನ್ನ ಆಟ ಆಡ್ಸೋದೇ ಒಂದು ಖುಷಿ. ಆ ಪಾ ಕೋತಿ ಮರಿಗಳು ತುಂಬ ಕ್ಯೂಟ್ ಕ್ಯೂಟಾಗಿದ್ದವು. ನನಗೆ ಖುಷಿ ಆಗ್ತಿತ್ತು ಅದು ಮರಿಗಳನ್ನ ಮಾತಾಡ್ಸೋದಕ್ಕೆ, ಅಷ್ಟು ಚೆನ್ನಾಗಿದ್ದವು ಆ ಮರಿಗಳು. ಇನ್ನು ಚಿಕ್ಕ ಚಿಕ್ಕ ಮರಿಗಳು.
ನೀನ್ ವಿಡಿಯೋ ಮಾಡು ಅಂತ ಕೊಡು.
ನನ್ನ ಮಗ ನೋಡು, ನಾನು ಹಾಕ್ತೀನಿ ನಾನು ಹಾಕ್ತೀನಿ ಕೊಡು ಅಂತ ಸಕ್ಕರೆ ಹಿಡ್ಕೊಂಡು ತಿನ್ನು ತಿನ್ನು, ನನ್ನ ಕೈಯಲ್ಲಿ ತಿಂತಲ್ಲ ಅದಕ್ಕೆ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಸುಂದರವಾಗಿದೆ ಅಂದರೆ ಆ ಮೋಡ ಕವಿದಿತ್ತು, ಅದು ತುಂಬಾ ಚೆನ್ನಾಗಿತ್ತು.
ಐ ಬೇಡ ಬರ್ರಿ.
ಈಗ ನಮ್ಮ ಬಬ್ಬಿ ಬಂಡೆನ ಎತ್ತಿ ಹಿಡಿತಾವಳೆ, ಉರುಳಿಸ್ಬಿಡ್ತಾಳೆ ಈಗ ಹಂಗೇನೆ.
ಹಿಂಗೆತ್ತು, ಹಿಂಗ್ ಹಿಡ್ದೆತ್ತು, ಹಿಂಗೆತ್ತು. ಏ ಹಿಂಗಲ್ಲ ಕಣೆ.
ಸಿದ್ದೇಶ್ವರ ಸ್ವಾಮಿ ಬೆಟ್ಟ ಎತ್ತಿದ ಬೊಬ್ಬಿ ನೆಕ್ಸ್ಟ್ ಅವಾರ್ಡ್ ಅವಳಿಗೆ.
ನಂಗೊಂಚೂರು ಕೊಡು.
ಹಿಡ್ಕೊಂಡೇ ಹೊರಟೋಯ್ತು ತೆಂಗಿನಕಾಯಿ. ಹಾಗೆ ಬರಬೇಕಾದ್ರೆ ಗಣೇಶನಿಗೆ ಪೂಜೆ ಮಾಡಿಕೊಂಡು ಹೊರಟು ಬಂದ್ವಿ. ನಾನು ಆಂಟಿ ಪೂಜೆ ಮಾಡು ನೀನು ಒಳಗಡೆ ಹೋಗಿ ಅಂತ ಹೂವು ಎಲ್ಲ ತೆಕ್ಕೊಡ್ತಾಯಿದ್ರು. ನಾನು ಹೋಗಿ ಹೂವು ಎಲ್ಲ ಮುಡಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಕೆಳಗೆ ಇಳಿಬೇಕಾದ್ರೆ ಒಂದು ವಿಡಿಯೋ ಮಾಡಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲಿನ ವಾತಾವರಣ, ಅಲ್ಲಿ ಪ್ಲೇಸ್ ನೋಡಿ. ಬಟ್ ಇನ್ನೊಂದೇನೆಂದರೆ ಇವತ್ತು ರಶ್ ಇರಲಿಲ್ಲ. ಅದೊಂದೇ ಫ್ಯಾಮಿಲಿ ಫುಲ್ಲು ಇಷ್ಟೇ, ಒಂದು ಇಬ್ಬರು ಮೂರು ಜನ ಅಷ್ಟೇ ಯಾರೋ ಬಂದಿದ್ದು. ಸೊ ಅದು ಬಿಟ್ಟು ಇನ್ಯಾರೂ ಇರಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಕೂಡ ವಿಸಿಟ್ ಮಾಡಿ, ನನ್ನ ಪೇಜಿಗೆ ಲೈಕ್ ಕೊಟ್ಟು ಹಾಗೆ ಫಾಲೋ ಮಾಡಿ. ನಮ್ಮ ತುಮಕೂರು ನಮ್ಮ ಹೆಮ್ಮೆ.